ಒಂದನೇ ಕೊರಂತೆ ಬರೆದ ಪತ್ರಿಕೆ ಹದಿನೈದನೇ ಅಧ್ಯಾಯದಲ್ಲಿ ನೋಡುವಾಗ ನೀವು ಮನೆಯಲ್ಲಿ ಹೋಗಿ ನೀವು ಓದ್ಕೊಳ್ರಿ ಆಮೇಲೆ ಆತನು ಬೇರೆ ಎಲ್ಲಾ ದೊರೆತನವನ್ನು ಎಲ್ಲಾ ಅಧಿಕಾರವನ್ನು ಬಲವನ್ನ ನಿವೃತ್ತಿ ಮಾಡಿದನು ಎಂಬುದಾಗಿ ಆಮೇಲೆ ಹೇಳ್ರಿ ಅಲ್ಲೇ ಲೂಯ್ಯ ಕರ್ತನಾದ ಯೇಸು ಕ್ರಿಸ್ತದು ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನ ಅರ್ಪಿಸಿ ಮೂರನೇ ದಿನದಲ್ಲಿ ಆತನ ಎದ್ದೇಳುವಾಗ ನಮ್ಮನ್ನ ಆಳ್ವಿಕೆ ಮಾಡುತ್ತಿರುವಂತ ಸಕಲ ಅಧಿಕಾರವನ್ನ ಎಲ್ಲ ಅಂಧಕಾರ ಶಕ್ತಿಗಳ ಬಲಗಳನ್ನ ಅದ ಅಲ್ಲೇ ಏನು ಮಾಡಿದಾನೆ ನಿವೃತ್ತಿ ಮಾಡಿದ್ದಾನೆ ಹಲೇ ಲೂಯ್ಯ ಈ ಲೋಕದ ಎಲ್ಲ ಅಂಧಕಾರ ಶಕ್ತಿಗಳ ಬಲಗಳಿಗೆ ಕಲ್ವಾರಿ ಪ್ರತಿ ಶಿಲುಬೆಯಲ್ಲಿ ರಿಟೈರ್ಮೆಂಟ್ ಆತನ್ ಕೊಟ್ಟು ಹಲೇ ಲೋಯ ರಿಟೈರ್ಮೆಂಟ್ ಆಗಿದ್ಮೇಲೆ ಕೆಲಸ ಮಾಡ್ಲಿಕ್ಕೆ ಆಗುತ್ತಾ ಶಾಶ್ವತವಾಗಿ ಶಾಶ್ವತanga ರಿಟೈರ್ಮೆಂಟ್ ಆತನ ಕೊಟ್ಟೈತು ರಿಟೈರ್ಮೆಂಟ್ ಆಯನ ಇచ్చి ನಿಮ್ಮನ್ನ ಆಳ್ವಿಕೆ ಮಾಡ್ಲಿಕ್ಕೆ ಆಗೋಲ್ಲ ಇಲ್ಲಿ ವಾಕ್ಯದಲ್ಲಿ ನೋಡ್ತೇವೆ ಮರಣವು ಕಡೇ ಶತ್ರುವಾಗಿ ನಿವೃತ್ತಿ ಜೀವನ ಶತ್ರುವುだ ಆಯಿತು ಅದು ಮರಣಕ್ಕೆ ಏನಾಯ್ತು ಮರಣವು ರಿಟೈರ್ಮೆಂಟ್ ತಗೊಳ್ಳುತ್ತೆ ಆಮೇಲೆ ಹೇಳಲ್ವ ನೀವು ಹ Alleluia ಮರಣ ನಿವೃತ್ತಿ ಆಯಿತು మరణం అనేది రిటైర్మెంట్ తీసుకున్నా మరణకు రిటైర్మెంట్ అయింది మరణానికి కూడా నివృత్తి అయింది హలోయ పునరుద్ధానప్పుడు ಪರಿಶುದ್ಧಾತ್ಮ ದೇವರು ಆತನನ್ನ ಸತ್ತರೊಳಗಿಂದ ಎಬ್ಬಿಸಿದ ಅದೇ ಆತ್ಮನು ಇವತ್ ನಮ್ಮೊಳಗೆ ವಾಸ ಮಾಡ್ತಿದ್ದಾನೆ ಸಾವಿಗೆ ಎದುರಾಗಿ ಯಾವ ಅವಯವಗಳು ಓಡ್ತಾ ಇದೆಯೋ ಆ ಎಲ್ಲ ಅವಯವಗಳಿಗೆ ಜೀವ ಕೊಡುವಂತ ಪರಿಶುದ್ಧಾತ್ಮ ದೇವರು ನಿಮ್ಮೊಳಗೆ ವಾಸ ಮಾಡ್ತಾ ಇದ್ದಾನೆ ಹಲೇ ಲೂಯ್ಯ ನಿಮ್ಮ ಪಕ್ಕದಲ್ಲಿ ಇರೋರ್ಗೆ ಹೇಳ್ರಿ ನಿನ್ನ ಶರೀರ ಸಾವಿಗೆ ಎದುರಾಗಿ ಓಡ್ತಾ ಇದೀಯ ನಿನ್ನ ಶರೀರದಲ್ಲಿ ಯಾವ ಅವಯವ ಸಾವಿಗೆ ಎದುರಾಗಿ ಓಡ್ತಾ ಇದೆಯೋ ಅದನ್ನ ಕರ್ತನು ಈ ಕ್ಷಣವೇ ಎಬ್ಬಿಸುವಾತನಾಗಿದ್ದ ಆಮೇಲೆ ಓಶಯ್ಯ ಬರೆದ ಪ್ರವಾದನ ಗ್ರಂಥ ಆರನೇ ಅಧ್ಯಾಯ ಎರಡನೇ ವಚ್ಚಿನ ಓದ್ಕೊಳ್ಳೋಣ ಓಶಯ್ಯ ಆರು ಎರಡು ಆರು ಎರಡು ಎರಡು ಆತನ ಸಾನಿಧ್ಯದಲ್ಲಿ ನಮ್ಮನ್ನು ಬಾಳುವಂತೆ ಆತನು ಮಾಡಿದ್ದಾರೆ ೂಯ ನಾವು ಸಹ ಯೇಸುವಿನೊಂದಿಗೆ ನಾವು ಸತ್ತವರಾಗಿ ಯೇಸುವಿನೊಂದಿಗೆ ನಾವು ಎಬ್ಬಿಸಲ್ಪಟ್ಟಿದ್ದೇವೆ ಆಮೇಲೆ ಹೇಳಿ ಹಲೇಲೂಯ ಮೂರನೇ ದಿನದಲ್ಲಿ ಯಾವಾಗ ಯೇಸು ಪುನರುತ್ಥಾನಗೊಂಡನು ಆ ದಿನದಲ್ಲೇ ನಮ್ಮನ ಸಹ ಎಬ್ಬಿಸಿದ ಹಲೇಲೂಯ ನಮ್ಮನ ಎಬ್ಬಿಸಿದ ಮೂರನೇ ದಿನದಲ್ಲಿ ಎಲ್ಲ ಆಶೀರ್ವಾದಗಳನ್ನ ನಾವು ಜೀವಂತವಾಗಿ ಎದ್ದಿದ್ದಾನೆ ಮೂರನೇ ದಿನದಲ್ಲಿ ಯಾಕೆ ಎದ್ದಿದ್ದಾನೆ ಯೋಹನ್ ಬರದ ಸುವಾರ್ತೆ ಎರಡನೇ ಅಧ್ಯಾಯ ಒಂದನೇ ವಚನದಲ್ಲಿ ನಾವು ನೋಡ್ತೇವೆ ಕಾನಾ ಮೂರನೇ ದಿನದಲ್ಲಿ ಊರಿನಲ್ಲಿ ಮದುವೆ ನಡೀತಾ ಇದೆ ಅಲ್ಲಿ ಏನ್ ಏನು ಖಾಲಿಯಾಗಿದೆ ದ್ರಾಕ್ಷರಸ ಖಾಲಿಯಾಗಿದೆ ಮೂರನೆಯ ದಿನದಲ್ಲಿ ದ್ರಾಕ್ಷರಸವು ಖಾಲಿಯಾಗಿದೆ ಹಾಗಾದ್ರೆ ಮೂರನೇ ದಿನ ಅನ್ನುವಂಥದ್ದು ಅದು ಪುನರುತ್ಥಾನದ ದಿನವಾಗಿದೆ ಆಮೇಲೆ ಹೇಳ್ರಿ ಅದೊಂದು ಪುನರುತ್ಥಾನದ ದಿನವಾಗಿದೆ ಇವತ್ತು ನೀವು ಎಲ್ಲಿ ಇದ್ದೀರಾ ಇವಾಗ ಯಾವ ದಿನದಲ್ಲಿ ಇದ್ದೀರಾ ನೀವು ಮೂರನೇ ದಿನದಲ್ಲಿ ಇದ್ದೀರಾ ನಾಳೆ ಯಾವ ದಿನದಲ್ಲಿ ಇರ್ತೀರಾ ಈಗ ಏ ಇದೆ ಇದೆ 메인 ಪಾಯಿಂಟ್ ನಾಳೆ ಯಾವ ದಿನದಲ್ಲಿ ಇರ್ತೀರಾ ನಾಲ್ಕನೇ ಏ ದಿನನಾ ಅದೇ ತಪ್ಪು ಹ Alleluia ಈಗ ಕೇಳ್ರೆ ಯೇಸು ಶಿಲುಬೆಯಲ್ಲಿ ಸತ್ತಿದ್ದಾರೆ ಯೆಸಯ್ಯಾ ಮೂರನೇ ದಿನದಲ್ಲಿ ಎಬ್ಬಿಸಲ್ ಅದರ ಹಿಂದೆ ನಾವು ಪಾಪದ ಪಾಲಿಗೆ ನಾವು ಸತ್ತವರಾಗಿದ್ದೇವೆ ಮರಣದಲ್ಲಿದ್ದೆವು ಪಾಪದಲ್ಲಿದ್ದೆವು ಅಳಿದು ಹೋಗುವಂತ ಶರೀರವನ್ನು ಧರಿಸಿಕೊಂಡಿದ್ದೆವು ಆದಮ್ಮನ ಪಾದಾಮನ್ನು ಮಾಡಿದಂತ ಪಾಪಗಳಿಗೆ ಆ ಆ ಪಾಪಗಳು ನಮ್ಮನ್ನ ಸಹ ಹಿಂಬಾಲಿಸ್ತಾ ಇತ್ತು ನಾವು ಯಾವುದರ ಕೆಳಗೆ ಇದ್ವಿ ಪಾಪದ ಕೆಳಗೆ ಜೀವಿಸ್ತಾ ಇದ್ವಿ ಯಾವಾಗ ಏಸು ಪುನುರ್ಥಾನಗೊಂಡನು ಆಗ ನಾವು ಸಹ ಪಾಪದ ಪಾಲಿಗೆ ಸತ್ತಿದ್ದೇವೆ ತಿರುಗಿ ಆತನೊಂದಿಗೆ ತಿರುಳೆ ಒಡಂಬಡಿಕೆ ಶಿಲುಬೇಲಿ ಎರಡನೇ ದಿನ ಪುನರುತ್ಥಾನಗೊಂಡು ಮೂರನೇ ದಿನ ಇನ್ನು ನೀನು ಪಾಪ ಕೊಡುವ ಸಂಬಳ ಮರಣ ಆ ಒಂದು ದಿನದಲ್ಲಿ ಇದೆಯಾ ಇಲ್ಲ ಏಸು ಪುನರುತ್ಥಾನಗೊಂಡಿದ್ದಾನಲ್ಲ ಆ ದಿನದಲ್ಲಿ ನೀನು ಯೇಸು ಏಸು ಸಮಾಧಿಯಲ್ಲಿ ಇದ್ದಾನಲ್ಲ ಆ ದಿನದಲ್ಲಿ ಇದೆಯಾ ಇಲ್ಲ ಶುಕ್ರವಾರ ಏಸು ಶಿಲುಬೆಗೆ ಹಾಕಲ್ಪಟ್ಟಿದ್ದಾನಲ್ಲ ಆ ದಿನದಲ್ಲಿ ಇದೆಯಾ ಇಲ್ಲ ಪುನರುತ್ಥಾನಗೊಂಡಿದ್ದಾನಲ್ಲ ಆ ದಿನದಲ್ಲಿ ಇದೆಯಾ ಹಲೇ ಲೂಯ್ಯ ಈ ಮೂರು ದಿನಗಳಲ್ಲಿ ನಾವು ಇರುವಂತದ್ದು ಪುನರುತ್ಥಾನಗೊಂಡ ಇದ್ದೇವೆ ಈಗ ನಾವು ಜೀವಿಸುವಂತ ದಿನಗಳು ಯಾವ್ದು ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೇಳು ಎರಡ್ ಸಾವಿರದ ಮೂವತ್ತು ಎರಡ್ ಸಾವಿರದ ನಲ್ವತ್ತು ಪುನರುತ್ಥಾನಗೊಂಡಂತ ದಿನಗಳು ಮೂರನೇ ದಿನದಲ್ಲೇ ಇದ್ದೇವೆ ನಾವಿದ್ದೇವೆ ಯಾರೆಲ್ಲ ಮೂರನೇ ದಿನದಲ್ಲಿದ್ದೀರಾ ನಲವತ್ತೇಳನೇ ವರ್ಷ ಬಂತು ನಲವತ್ತೈದನೇ ವರ್ಷ ಬಂದ್ಬಿಡ್ತು ಎಪ್ಪತ್ತು ವರ್ಷ ನನಗೆ ಆಗಿಬಿಡ್ತು ಆದ್ರೆ ನಾನು ಜೀವಿಸ್ತಾ ಇದ್ದೇನೆ ಮೂರನೇ ದಿನದಲ್ಲೇ ಜೀವಿಸ್ತಾ ಇದ್ದೇನೆ ಪುನರುತ್ಥಾನಗೊಂಡ ದಿವಸದಲ್ಲೇ ನಾನು ಜೀವಿಸ್ತಾ ಇದ್ದೇನೆ ಯಾರಿಗೂ ಅರ್ಥ ಆಯ್ತು ಅರ್ಥ ಆಯ್ತಾ ಇದು ಅರ್ಥ ಆದ್ರೆ ನಿಮ್ಮ ಒಳಗೆ ಪುನರುತ್ಥಾನದ ಶಕ್ತಿ ನಿಮ್ಮ ಒಳಗೆ ಇರುತ್ತೆ ಪ್ರತಿ ದಿನ ಇರುತ್ತೆ ಯಾಕೆಂದ್ರೆ ನಾವು ಮೋಶೆ ಕಾಲದಲ್ಲಿ ಜೀವಿಸ್ತಾ ಇಲ್ಲ ನಾವು ಈಗ ಜೀವಿಸುವಂತದ್ದು ಪುನರುತ್ವಾನಗೊಂಡ ಯೇಸುವಿನ ಕಾಲದಲ್ಲಿ ಜೀವಿಸ್ತಾ ಇದ್ದೇವೆ ಪುನರುತ್ಥಾನಗೊಂಡ ಯೇಸುವಿನ ದಿನಗಳಲ್ಲಿ ನಾವು ಜೀವಿಸ್ತಾ ಇದ್ದೇವೆ ೂಯ್ಯೂಯ ಅದೇ ಖಾನಾ ಊರಿನಲ್ಲಿ ಮೂರನೇ ದಿನದಲ್ಲಿ ಮದುವೆ ನಡೀತಾ ಇದೆ ಮದುವೆಯಲ್ಲಿ ದ್ರಾಕ್ಷರಸ ಖಾಲಿಯಾಗಿದೆ ದ್ರಾಕ್ಷರಸ ಖಾಲಿಯ ದಿನದಲ್ಲಿ ಖಾನಾ ಊರಿನ ಮದುವೆಯಲ್ಲಿ ಕೊರತೆಗಳು ಇತ್ತು ಹಲೈ ಕೊರತೆಗಳು ಅಲ್ಲಿ ನೀಗಿಸಲ್ಪಟ್ಟವು ಮೂರನೇ ದಿನದಲ್ಲಿ ಎಬ್ಬಿಸಲ್ಪಟ್ಟಂತ ದಿನದಲ್ಲಿ ಯಾರೆಲ್ಲ ಜೀವಿಸ್ತಾ ಇದ್ದೀರೋ ನೀವು ಕೊರತೆಗಳನ್ನು ಎದುರಿಸುವುದಿಲ್ಲ ನೀವು ಕೊರತೆಗಳೆಲ್ಲ ಜೀವಿಸುವುದಿಲ್ಲ ಕರ್ತನೆ ನಿಮಗೆ ಸಮೃದ್ಧಿಯಾಗಿ ಇರುವನು ದೇವರ ವಾಕ್ಯ ಹೇಳುತ್ತೆ ನಿಮ್ಮ